ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ನೀವು ಯೂಟ್ಯೂಬಿಗೆ ಬಂದುಬಿಟ್ಟು Raj F O R T Fort City ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಯೂಟ್ಯೂಬಿಗೆ ಬರಲೇಬೇಕಾಗುತ್ತೆ. ಇನ್ನು ಯೂಟ್ಯೂಬಲ್ಲಿ ನೋಡ್ತಿರೋಂಥವ್ರಿಗೆ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ ನಂಬರು, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದಾರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಈಕೋ ಅಲ್ಲ?
ಹ್ಞೂ ಹ್ಞೂ Eeco sir, seven seater.
Seven seater.
ಹ್ಞೂ.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಸರ್ ಹತ್ತೊಂಬತ್ತು.
ಹತ್ತೊಂಬತ್ತು ಮಾಡಲು.
ಹ್ಞೂ.
ಸಿಂಗಲ್ ಓನರಾ?
ಇಲ್ಲ ಸರ್, ನಾವು ಮೂರನೇರು.
ಮೂರಾ?
ತಗೊಳೋರು ನಾಲ್ಕನೇರು, ನಾವು ಮೂರನೇ ಓನರು.
ಅಂದರೆ ನಿಮ್ಮ ಹೆಸ್ರಿಗೆ ಆಲ್ರೆಡಿ ಆಗಿದೆಯಾ?
ಇಲ್ಲ, ತಗೊಂಬಂದು ಎರಡು ತಿಂಗಳಾಯಿತು, ಇನ್ನೂ ಆಗಿಲ್ಲ. ಅದಕ್ಕೆ ಹಂಗೆ ಟ್ರಾನ್ಸ್ಫರ್ ಕೊಡೋ ಮಾರೋಣ ಅಂತ.
ಅಂದರೆ ಇವಾಗ ಆರ್ ಸಿ ಕಾರ್ಡಲ್ಲಿ ಸೆಕೆಂಡ್ ಓನರ್ ಅಂತ ಇದೆ.
R C card second owner ಇದೆ. ನಾನು ಟ್ರಾನ್ಸ್ಫರಿಗೆ ಕೊಟ್ಟಿದ್ದೀನಿ, ಇನ್ನೂ ಟ್ರಾನ್ಸ್ಫರ್ ಆಗೈತೆ ಹಂಗೆ ಚೆಕ್ ಮಾಡಿಲ್ಲ.
ಹಾಂ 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 ಓಕೆ, ಈಗ
ಹ್ಞೂ. ಚೆಕ್ ಆಗಿಲ್ಲ ಅಂದರೆ ಮೂರನೇ ಓನರ್ ಆಗ್ತಾರೆ, ಚೆಕ್ ಆಗಿದ್ರೆ ನಮ್ಮ ಹೆಸ್ರಿಗೆ ನಾಲ್ಕನೇ ಓನರ್ ಆಗ್ತಾರೆ.
ಹಾಂ ಹಾಂ ಓಕೆ ಸರ್, ಈಗ ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹ್ಞೂ. ಸರ್ ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಇನ್ನೂ ಸೆಪ್ಟೆಂಬರ್ ತನಕ ಇದೆ.
ಟೈರೆಲ್ಲ?
ಟೈರ್ ಎಲ್ಲ ಚೆನ್ನಾಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಎಲ್ಲ ಚೆನ್ನಾಗಿದಾವಾ?
ಹ್ಞೂ.
ಓಕೆ, ಗಾಡಿ ಈಗ ಸೆವೆನ್ ಸೀಟರ್ ಅಂದ್ರಲ್ಲ?
ಹ್ಞೂ ಸರ್.
ಓಕೆ, ಎಲ್ಲ ಒರಿಜಿನಾಲಿಟಿ ಇದೆಯಾ ಗಾಡಿ?
ಸರ್ ಎಲ್ಲ ಒರಿಜಿನಾಲಿಟಿ ಇದೆ.
ಯಾವುದು ರೀಪೇಂಟು ಟಚಪ್ ಆಗಿಲ್ಲ?
ಡೆಂಟು ಡೆಂಟು ಚಟ ಟಚಪ್ ಯಾವುದೂ ಆಗಿಲ್ಲ.
ಹ್ಞೂ ಹ್ಞೂ ಈಗೆಲ್ಲ ರನ್ನಿಂಗ್ ಕಂಡೀಷನ್ ಇದೆಯಾ?
ಎಲ್ಲ ರನ್ನಿಂಗ್ ಕಂಡೀಷನ್ ಇದೆ.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಚೆನ್ನಾಗಿದೆ sir.
Okay, company ಶೀಟಾ?
same showroom piece ಯಾವ ಟೈಪ್ ಐತೆ ಅದೇ ಟೈಪ್ ಐತೆ, ಶೋರೂಮ್ ಪೀಸ್ ಕಂಪ್ನಿ ಸೀಟೇ ಸರ್.
ಹ್ಞೂ, ಅಂದರೆ ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ಸು ಆ ಥರ ಏನು ಮಾಡಿಸಿಲ್ಲ?
ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ.
ಓಕೆ, ಶೋರೂಮಿಂದ ಆ್ಯಸ್ it ಇದು ಹೆಂಗೆ ಬಂದಿದೆ ಹಂಗೆ ಇದೆ?
ಹ್ಞೂ, ಶೋರೂಮಿಂದ ಯಾವ ಟೈಪ್ ಬಂದಿದೆ ಅದೇ ಟೈಪ್ ಇದೆ. ಇನ್ನು ರಿವರ್ಸ್ ಕ್ಯಾಮ್ರಾ ಮತ್ತು ಸಿಸ್ಟಮ್ ಹಾಕ್ಸಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಈಗ ಫೈನಾನ್ಸ್ ಏನಿಲ್ಲ ಸರ್?
ಫೈನಾನ್ಸ್ ನಾವು ಪ್ರೈವೇಟ್ ಹಾಕ್ಸ್ಕೊಂಡಿದ್ದೀವಿ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ. ಇಲ್ಲ ಹಂಗೆ ಕಂಟಿನ್ಯೂ ತಗೊಂಡ್ರೆ ಕಂಟಿನ್ಯೂ ತೊಗೊಬೋದು.
ಹಾಂ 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 ಅಂದರೆ ಎಲ್ಲಿಂದ ಬಂದರೂ ಕೊಡ್ತೀರಾ?
ಹಾಂ, ಹೆಂಗೆ ಬಂದರೆ ಎರಡು ಎರಡು ಟೈಪಲ್ಲೂ ಕೊಡ್ತೀವಿ.
ಅಲ್ಲ ಅಲ್ಲ, ಆಲ್ ಓವರ್ ಕರ್ನಾಟಕದಿಂದ ಬಂದರೂ ಕೊಡ್ತೀರಾ, ನಿಮ್ಮ ನಿಮ್ಮ ಲೋಕಲ್ ಆದರೆ ನಡೆಯುತ್ತಾ?
ಹ್ಞೂ, ಇಲ್ಲ ಲೋಕಲ್ ಆಗ್ಬೇಕು ಸರ್. ಆಲ್ ಓವರ್ ಕರ್ನಾಟಕ ಅಂದರೆ ಈಗ ಗೊತ್ತಿಲ್ಲ ಗುರಿಲ್ಲ ಕೊಟ್ಟ ಮೇಲೆ ಅಯ್ಯೋ ಅನ್ನೋದು ಬೇಡ.
ಹಾಂ.
ಹ್ಞೂ.
ಓಕೆ, ಲೋಕಲ್ ಯಾರನ್ನ ಬಂದರೆ ನೀವು ಬೇಕಾದ್ರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋಕಲ್ ಯಾವ್ದಾದ್ರು ಬಂದು ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಓಕೆ, ಎಷ್ಟು ಬರುತ್ತೆ ಕಂತು ಒಂದು?
ಸರ್ ಹದಿನಾಲ್ಕುವರೆ ಬರುತ್ತೆ. ಎರಡು ಎರಡು
ಎಷ್ಟು ಕಂತಿದ್ದಾವೆ ಕಟ್ಟವು?
ಈಗ ಎರಡು ಕಂತು ಕಟ್ಟಿದ್ದೀವಿ.
ಹಾಂ.
ಈಗ ನೆಕ್ಸ್ಟ್ ಬಂದರೆ ಮೂರನೇ ಕಂತು ಕಟ್ಟಬೇಕು.
ಟೋಟಲ್ ಎಷ್ಟು ಕಂತು?
ಟೋಟಲ್ಲು ಇಪ್ಪತ್ತ ಎರಡೂವರೆ ವರ್ಷಕ್ಕೆ ಹಾಕ್ಸಿರೋದು.
ಎರಡೂವರೆ.
ಹ್ಞೂ, ಮೂರು ಲಕ್ಷ ಲೋನ್ ಮಾಡಿಸಿರೋದು.
ಓಕೆ, ಇವಾಗ ಗಾಡಿಗೆ ಏನು ರೇಟ್ ಹೇಳ್ತೀರಾ?
ಸರ್ ನಾಲ್ಕು ಎಂಬತ್ತು ಹೇಳ್ತೀನಿ.
ನಾಲ್ಕು ಲಕ್ಷ ಎಂಬತ್ತು ಸಾವಿರ.
ಹ್ಞೂ.
ಏನು ಕಡಿಮೆ ಆಗುತ್ತಾ?
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬಂದರೆ.
ಓಕೆ, ಈ ಗಾಡಿ ಇರೋ ಲೊಕೇಶನಲ್ಲಿ?
ಹ್ಞೂ ಸರ್ ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಮುನಿಯೂರು.
ಹಾಂ, ತುರುವೇಕೆರೆ ಅಂದರೆ ತುರುವೇಕೆರೆ ಮೇನ್ ರೋಡಲ್ಲಿ ಬರುತ್ತಲ್ಲ?
ಇಲ್ಲ sir, Kallu cross road, main road.
ಹಾಂ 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 ಓಕೆ, ತುಮಕೂರು ಡಿಸ್ಟಿಕ್ ಬರುತ್ತೆ ಅದು?
ಹಾಂ, Tumakuru district.
Okay, contact number ಇದೆ ಹಾಕಿಲ್ಲ ಸರ್?
ಹಾಂ, ಇದೇ number sir, double nine double zero.
Okay sir, ಆಯಿತು.
ಓಮಿನಿ ಬೇಕು ಸರ್, ಅದಕ್ಕೋಸ್ಕರ ಹಾಕ್ಕೊಡ್ತಾ ಇರೋದು.
ಹಾಂ ಹಾಂ.
ಇಲ್ಲ, ಯಾರಾದರೂ ಓಮಿನಿ ಎಕ್ಸ್ಚೇಂಜ್ ಕೊಟ್ಟು ಹಿಡ್ಕೊಂಡು ಹೋಗ್ತೀನಿ, ಅದೇನು ಬೇಕಾದ್ರೆ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂದರೆ ಅದಕ್ಕೂ ರೆಡಿ.
ಹಾಂ.
ಹ್ಞೂ.
ಒಟ್ಟು ನಿಮ್ಗೆ ಓಮಿನಿ ಯಾರಾದರೂ ಚೆನ್ನಾಗಿರೋ ಯಾವ ಮಾಡಲು ಬೇಕಂತ ಏನಾದರೂ ಇದೆಯಾ?
ಒಂದು ಹದಿನೇಳು ಹದಿನೆಂಟರದ್ದು ಯಾವ್ದಾರು ತೊಗೊಂಬೇಕು.
ಓಕೆ, ಎಕ್ಸ್ಚೇಂಜ್ ಮಾಡಿ ಕೊಡ್ತೀರಾ?
ಹ್ಞೂ, ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ.
ಹ್ಞೂ.
ಹೆಂಗಾದ್ರೂ ಆಯ್ತು ಸರ್, ನಮಗೆ ತರಕಾರಿಗೆ ಓಮಿನಿ ಬೇಕು, ಅದಕ್ಕೆ ಇದು ಅಡ್ಜಸ್ಟ್ ಆಗ್ತಾ ಇಲ್ಲ, ಅದಕ್ಕೆ ಕೊಡ್ತಾ ಇರೋದು.
Okay sir, okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಂತಾರೋ ಯೂಟ್ಯೂಬಿಗೆ ಬಂದುಬಿಟ್ಟು Raj four city F R T fort city ಅಂತೇಳಿ ನೀವು ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರ್ ಆದಾಗದು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ. ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಅವ್ರಿಗೆ ಮಾಡಿ. ಈ ನಂಬರಿಗೆ ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು.